ಯಾವುದೇ ಕಾರಣಕ್ಕೆ ಸಿದ್ದರಾಮಣ್ಣವರು ರಾಜೀನಾಮೆ ಕೊಡೋದಿಲ್ಲ. ಈಗ ರಾಜ್ಯಪಾಲರನ್ನ ಅಮಿತ್ ಶಾ ಮತ್ತು ಮೋದಿಜಿಯವರು ತಮ್ಮ ಕೈಗೊಂಬೆಯಂತೆ ಬಳಸ್ಕೊಂಡು ಸಂಬಂಧ ಇಲ್ಲದ ಕೇಸು, ಯಾವುದೇ ಅಲ್ಲಿ ಸಿದ್ದರಾಮಣ್ಣ ಸಹಿ ಮಾಡಿಲ್ಲ, ಲೆಟ್ರ್ ಕೊಟ್ಟಿಲ್ಲ, ಹಣ ತಗೊಂಡಿಲ್ಲ, ಲಂಚ ಹೊಡೆದಿಲ್ಲ. ಈ ಬಿ ಜೆ ಪಿಯವರಿಗೆ ಅಭಿವೃದ್ಧಿ ಮಾಡಲಿಕ್ಕೆ ಯೋಗ್ಯತೆ ಇರಲಿಲ್ಲ ಅವರಿಗೆ. ಅವ್ರ ಸರ್ಕಾರದಲ್ಲಿದ್ದಾಗ ಬರೀ ಹಗರಣಗಳು ಮಾಡಿ ಲೂಟಿ ಮಾಡಿದ್ರು. ಇವತ್ತು ಅವ್ರೇನು ತಿಳ್ಕೊಂಡ್ಬಿಟ್ಟಿದ್ದಾರೆ, ಸಿದ್ದರಾಮಣ್ಣ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಎಲ್ಲ ಬಡವರು ಕೂಡ ಖುಷಿಯಾಗಿದ್ದಾರೆ. ಆ ಅಂತೂ ಇವರೇನು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಜೊತೆಗೂಡಿ ಬೆಂಗಳೂರು ನಗರ ಮತ್ತು ಗ್ರಾಮೀಣ ಭಾಗಗಳಾಗ್ಬೋದು, ಕೆ ಕೆ ಡಿ ಬಿ ಭಾಗಗಳಾಗ್ಬೋದು, ಎಲ್ಲವನ್ನು ಕೂಡ ಅಭಿವೃದ್ಧಿ ಮಾಡಿ ಪಣ ತೊಟ್ಟಿದ್ದಾರೆ. ಇದನ್ನು ನೋಡಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಏನಾದರೂ ಮಾಡಿ ಸಿದ್ದರಾಮಣ್ಣವ್ರನ್ನ ಡಿಸ್ಟರ್ಬ್ ಮಾಡಬೇಕು, ಅವ್ರ ಮೈಂಡ್ ಡಿಸ್ಟರ್ಬ್ ಮಾಡಬೇಕು, ಅವ್ರ ಕೆಲಸ ಕೆಲಸದ ಕಡೆ ಗಮನ ಕೊಡ್ಬೋದು ಅನ್ನೋ ಉದ್ದೇಶದಿಂದ ಇವತ್ತು ಬಿ ಜೆ ಪಿಯವರು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಇವತ್ತು ರಾಜೀನಾಮೆ ಕೊಡಬೇಕು ಒತ್ತಾಯ ಮಾಡ್ತಾ ಇದ್ದಾರೆ. ನಾನು ಕೇಳ್ತೀನಿ ಬಿ ಜೆ ಪಿಯವರಿಗೆ, ಯಾಕೆ ರಾಜೀನಾಮೆ ಕೊಡಬೇಕು? ನಿಮ್ಮ ಕೇಂದ್ರ ಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವ್ರ ಮೇಲೆ ಇವತ್ತು ಲೋಕಾಯುಕ್ತ ತನಿಖೆ ಮಾಡಿ ತಪ್ಪಿತಸ್ಥ ಅಂತೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ. ಮುರುಗೇಶ್ ನಿರಾಣಿ ಮೇಲೆ ಕೊಟ್ಟಿದ್ದಾರೆ, ಶಶಿಕಲಾ ಜೊಲ್ಲೆ ಮೇಲೆ ಕೊಟ್ಟಿದ್ದಾರೆ, ಯಡಿಯೂರಪ್ಪನ ಮೇಲೆ ಆರು ಕೇಸ್ ಇದೆ, ವಿಜಯೇಂದ್ರ ಮೇಲೆ ಭ್ರಷ್ಟಾಚಾರ ಕೇಸ್ ಇದೆ. ಆ ರೀತಿ ಏನಾದ್ರೂ ಕೂಡ ಸಿದ್ದರಾಮಣ್ಣ ಲಂಚ ಸ್ವೀಕಾರ ಮಾಡಿದ್ದಾರಾ? ಏನ್ ತಪ್ಪು ಮಾಡಿದ್ದಾರೆ? ಆ ತರ ನೀವು ಇದ್ರ ಪ್ರಕಾರ ರಾಜಭವನ ಬಳಸ್ಕೊಂಡ್ರೆ ಪ್ರತಿ ಎಂ ಎಲ್ ಎ ಮೇಲೆ, ಪ್ರತಿ ಮಿನಿಸ್ಟರ್ ಮೇಲೆ ನೀವು ಎಫ್ I R file ಮಾಡಿಸ್ಬೋದು. ಎಫ್ I R ಆದ ತಕ್ಷಣ ಈ ಸಿದ್ದರಾಮಣ್ಣ ಎದೆಗುಂದೋದಿಲ್ಲ. ನಾವು ಅವ್ರು ಏನೇ ಎನ್ಕ್ವೈರಿ ಮಾಡಲಿ, ಆ ಎನ್ಕ್ವೈರಿ ಫೇಸ್ ಮಾಡ್ತೇವೆ, ಸ್ಪಷ್ಟವಾಗಿ ಹೇಳ್ತೇವೆ, ಸಿದ್ದರಾಮಣ್ಣ ನೂರಕ್ಕೆ ನೂರು ತಪ್ಪು ಮಾಡಿಲ್ಲ, ಯಾವುದೇ ಕಾರಣಕ್ಕೆ ಸಿದ್ದರಾಮಣ್ಣವರು ರಾಜೀನಾಮೆ ಕೊಡೋದಿಲ್ಲ. ಇದು ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು ಪಾಪ ಅಧಿಕಾರ ಇಲ್ಲದೆ ಹತಾಶ ಆಗ್ಬಿಟ್ಟು ಏನೇನೋ ಬೊಬ್ಬೆ ಹೊಡಿತಾ ಇದ್ದಾರೆ ಪಾಪ. ಅವ್ರ ಬೊಬ್ಬೆ ಪೇಪರ್ಗಳಿಗೆ, ಟಿವಿಗೆ ಮಾತ್ರ ಸೀಮಿತ ಆಗ್ತದೆ. ಸಿದ್ದರಾಮಣ್ಣ ಹಿಂದೆ ನಾವೆಲ್ಲ ನೂರ ಮೂವತ್ತಾರು ಜನ ಎಂ ಎಲ್ ಎಗಳು, ಮೂವತ್ತೈದು ಜನ ಮಿನಿಸ್ಟರ್ಗಳು, ನಾವೆಲ್ಲ ಇಡೀ ಕಾಂಗ್ರೆಸ್ ಪಕ್ಷ ಜೊತೆಗೆ ಹೈಕಮಾಂಡ್ ನಮ್ಮ ರಾಹುಲ್ ಗಾಂಧಿ ಆಗಿ, ಸೋನಿಯಾ ಗಾಂಧಿ ಆಗಿ, ಮಲ್ಲಿಕಾರ್ಜುನ ಖರ್ಗೆ ಆಗಿ ಎಲ್ಲರೂ ಕೂಡ ಸಿದ್ದರಾಮಣ್ಣ ಬೆಂಬಲಿದ್ದಾರೆ. ಸಿದ್ದರಾಮಣ್ಣ ತಪ್ಪು ಮಾಡಿಲ್ಲ, ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಕಾನೂನು ರೀತಿಯಲ್ಲಿ ಎಲ್ಲ ಹೋರಾಟವನ್ನು ಮಾಡ್ತೀವಿ. ಯಾವುದೇ ಕಾರಣಕ್ಕೆ ಸಿದ್ದರಾಮಣ್ಣವರು ರಾಜೀನಾಮೆ ಕೊಡೋದಿಲ್ಲ. ಸಿ ಬಿ I ಕೊಡೋದ ಕೇಸ್ ಏನ್ರಿ ಇದೆ? ನೀವೇ ಹೇಳ್ತಾ ಹಿಂದೆ ನೀವು ಇದೇ ಹೇಳ್ತಾ ಇದ್ರು ಮೋದಿಯವರು ಸಿ ಬಿ ಐನ ಹ್ಮ್ ಚೋರ್ ಬಚಾವ್ ಕಾನೂನು ಅಂತ ಹೇಳ್ತಿದ್ರೆ ನೀವು, ಚೋರ್ ಬಚಾವ್ ಅಂತ ಕಾಂಗ್ರೆಸ್ ಪಾರ್ಟಿ ಕರಿತಾ ಇದ್ರಿ. ಇವತ್ತು ನಿಮ್ಗೆ ಸಿ ಬಿ I ಇದಾಗ್ಬಿಡ್ತಾ. ಇವತ್ತು ನಿಮ್ಗೆ ಯಾಕೆ ಕೊಡ್ಬೇಕು? ಸಿ ಬಿ I ಕೊಡುವಂತ ಪ್ರಕರಣ ಅಲ್ವೇ ಅಲ್ಲ ಇದು. ನೀವು ರಾಜ್ಯಪಾಲರ ಭವನವನ್ನ ದುರುಪಯೋಗಪಡಿಸಿಕೊಂಡಿದ್ದೇವೆ ನೀವು ಹೇಳ್ತಾ ಇದ್ರಿ. ಸಿ ಬಿ I ತಕ್ಕ ಚೋರ್ ಬಚಾವ್ ಕಂಪನಿ ಅಂತ ಹೇಳ್ತಾ ಇದ್ರಲ್ಲ, ಅದು ಮರ್ತೋಯ್ತಾ ಇವತ್ತು ಬಿಜೆಪಿ ಅವರಿಗೆ? ಕಾಂಗ್ರೆಸ್ ಇದ್ದಾಗ ಸಿ ಬಿ I Chor Bachao company, BJP ಬಂದ ತಕ್ಷಣ ಅವ್ರು ಸತ್ಯ ಹರಿಶ್ಚಂದ್ರರು. ನೋಡಿ, ಯಾವುದೇ ಕಾರಣಕ್ಕೆ ಸಿ ಬಿ I ಕೊಡೋ ಅಗತ್ಯ ಇಲ್ಲ. ಸಿ ಬಿ I ಅವರು ಕೂಡ ಇಲ್ಲಿ ಯಾವುದು ಲಂಚ ಹಗರಣ ಆಗಿಲ್ಲ. ಸಿದ್ದರಾಮಯ್ಯ ಯಾವುದು ಸರ್ಕಾರಿ ಆಸ್ತಿ ಹೊಡ್ಕೊಂಡಿಲ್ಲ. ಇದು ರಾಜಕೀಯವಾಗಿ ಕಪೋಲ ಕಲ್ಪಿತ ಸುದ್ದಿಯನ್ನ, ಸಣ್ಣ ವಿಷಯವನ್ನ ಬಿಜೆಪಿ ಕೆಲಸ ಇಲ್ಲದೆ ಬೀದಿರಂಬ ಆಡಿರಂಬ ಮಾಡ್ತಾ ಇದ್ದಾರೆ. ಅವರ ಜನರ ಬಗ್ಗೆ ಗೌರವ ಇದ್ರೆ ಅಭಿವೃದ್ಧಿ ಸಹಕಾರ ಕೊಡ್ಲಿ, ಅಭಿವೃದ್ಧಿ ಸಹಕರಿಸ್ಲಿ.